ನಮಸ್ಕಾರ ಗೆಳೆಯರೆ, ನೀವು ನೋಡ್ತಾ ಇದ್ದೀರಾ Halli Haida YouTube channel. ಆತ್ಮೀಯ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ 2024-25ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಅತಿಯಾದ ಮಳೆಯಿಂದ ಅಥವಾ ಅತಿವೃಷ್ಟಿಯಿಂದ ಪ್ರವಾಹದಿಂದ ಹಾನಿಯಾದಂತಹ ಬೆಳೆಗಳಿಗೆ ಹಾಗೂ ಮನೆಗಳ ಪರಿಹಾರಕ್ಕಾಗಿ ಅರ್ಜಿಗಳನ್ನು ರಾಜ್ಯ ಸರ್ಕಾರವು ಈಗಾಗಲೇ ಪ್ರಾರಂಭ ಮಾಡಿದೆ. ಅರ್ಜಿಗಳನ್ನು ಯಾವ ರೀತಿಯಾಗಿ ಸಲ್ಲಿಸಬೇಕು, ಬೇಕಾಗುವಂಥ ದಾಖಲಾತಿಗಳೇನೇನು, ಎಷ್ಟು ಪರಿಹಾರ ಸಿಗುತ್ತೆ, ಸಂಪೂರ್ಣವಾದಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಈ ವಿಡಿಯೋನ ಆದಷ್ಟು ಬೇಗನೆ ನಿಮ್ಮ ಗೆಳೆಯರವರ್ಗಕ್ಕೂ ಕೂಡ ಶೇರ್ ಮಾಡಿರಿ. ಬನ್ನಿ ಗೆಳೆಯರೆ, ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡ್ಬೋದು, ಕರ್ನಾಟಕ ಸರ್ಕಾರವು ಕೂಡ ಅದರ ಬಗ್ಗೆ ಸ್ಪಷ್ಟವಾದಂಥ ಮಾರ್ಗಸೂಚಿಗಳನ್ನು ಕೂಡ ಬಿಡುಗಡೆ ಮಾಡಿದೆ. 2024-25ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಅಂದರೆ ಜೂನ್ 1ರಿಂದ 30ನೇ ಸೆಪ್ಟೆಂಬರ್ವರೆಗೆ ಉಂಟಾದಂತಹ ಅತಿವೃಷ್ಟಿ ಪ್ರವಾಹದಿಂದ ಹಾನಿಯಾದಂತಹ ಮನೆಗಳ ಪುನರ್ನಿರ್ಮಾಣ, ದುರಸ್ತಿ ಕಾರ್ಯ ಹಾಗೂ ಪ್ರವಾಹದಿಂದ ಮನೆಯ ಗೃಹೋಪಯೋಗಿ ವಸ್ತುಗಳನ್ನು ಕಳೆದುಕೊಂಡ ಸಂತ್ರಸ್ತರಿಗೆ ಪರಿಹಾರವನ್ನು ನೀಡುವ ಬಗ್ಗೆ ಅಂಥೇಳಿ. ಅಂದರೆ ನಿಮ್ಮ ಮನೆಗಳೇನಾದರೂ ಹಾನಿಯಾಗಿದ್ದರೆ ಅಥವಾ ನಿಮ್ಮ ಮನೆಯಲ್ಲಿರುವ ಉಪಕರಣಗಳೇನಾದರೂ ಹಾನಿಯಾಗಿದ್ದರೆ ಅಂಥವರಿಗೆ ಪರಿಹಾರವನ್ನು ನೀಡಲು ಈಗಾಗಲೇ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಇಲ್ಲಿ ನೋಡ್ಬೋದು, ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ 2024-25ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಉಂಟಾಗಿರುವಂಥ ಅತಿವೃಷ್ಟಿ ಪ್ರವಾಹದಿಂದ ಹಾನಿಯಾದ ಮನೆಗಳ ಪುನರ್ನಿರ್ಮಾಣ, ದುರಸ್ತಿ ಕಾರ್ಯ ಹಾಗೂ ಪ್ರವಾಹದಿಂದ ಮನೆಯ ಗೃಹೋಪಯೋಗಿ ವಸ್ತುಗಳನ್ನು ಕಳೆದುಕೊಂಡ ಸಂತ್ರಸ್ತರಿಗೆ ಈ ಕೆಳಕಂಡಂತೆ ಪರಿಹಾರವನ್ನು ಪಾವತಿಸಲು ಮಂಜೂರಾತಿ ನೀಡಿ ಆದೇಶಿಸಿದೆ ಅಂತ ಕೂಡ ಹೇಳಿದ್ದಾರೆ. ಯಾವ ರೀತಿಯಾಗಿ ನೀಡ್ತಾರಂದ್ರೆ, ಪ್ರವಾಹದಿಂದ ಹಾನಿಯಾದಂಥ ಮನೆಗಳನ್ನು ಮೊದಲಿಗೆ ಅಂದರೆ 2019 ಮತ್ತು 22ರಲ್ಲಿ ಏನು ಪ್ರವಾಹ ಬಂದಿತ್ತಲ್ಲ ಅಂಥ ಪರಿಸ್ಥಿತಿಯಲ್ಲಿ ಕೇವಲ ಮನೆಗಳನ್ನು ಮೂರು ಭಾಗಗಳಾಗಿ ವಿಂಗಡಿಸಿ ಎ, ಬಿ, ಸಿ ಎಂದು ವರ್ಗಗಳನ್ನಾಗಿ ಮಾಡ್ತಾಯಿದ್ರು. ಆದರೆ ಈ ವರ್ಷ ಕೇವಲ ಎರಡು ವರ್ಗಗಳಾಗಿ ವಿಂಗಡಿಸಿದ್ದಾರೆ. ಒಂದು ಪೂರ್ಣ ಹಾನಿಯಾದ ಮನೆಗಳು, ಅವುಗಳನ್ನು ನೀವು ಕೆಡವಿ ಸಂಪೂರ್ಣವಾಗಿ ನೆಲಸಮ ಮಾಡಿ ಹೊಸ ಮನೆಗಳನ್ನು ನಿರ್ಮಾಣ ಮಾಡಿಕೊಳ್ಳಲು. ಎರಡನೇ ಹಂತ ಭಾಗಶಃ ಹಾನಿಯಾದ ಮನೆಗಳಂತೇಳಿ ಆ ಮನೆಗಳನ್ನು ನೀವು ದುರಸ್ತಿ ಮಾಡಿಕೊಂಡು, ಅಂದರೆ ಆ ಮನೆಗಳ ಎಲ್ಲಿ ಹಾನಿಯಾಗಿರುತ್ತಲ್ಲ ಆ ಹಾನಿಯನ್ನು ನೀವು ದುರಸ್ತಿ ಮಾಡಿಕೊಳ್ಳಲು ಹಣವನ್ನು ನೀಡ್ತಾರೆ. ಎಷ್ಟು ಹಣವನ್ನು ನೀಡ್ತಾರಂದ್ರೆ, ಡಿ ದೇವರಾಜ ಅರಸು ವಸತಿ ನಿಗಮದ ಅಡಿಯಲ್ಲಿ ನಿಮಗೆ ಗ್ರಾಮೀಣ ಹಾಗೂ ನಗರ ಪ್ರದೇಶದಲ್ಲಿ ಏನಾದರೂ ಮನೆಗಳು ಹಾನಿಯಾಗಿದ್ದು ಅಂದರೆ, ಪೂರ್ತಿಯಾಗಿ ಹಾನಿಯಾಗಿದ್ದು ಅಂದರೆ ನಿಮಗೆ 1,20,000 ರೂಪಾಯಿ ಮತ್ತು ಇದು ಜನರಲ್ ಅಂದರೆ ಸಾಮಾನ್ಯ ವರ್ಗದವರಿಗೆ. ಅದೇ ರೀತಿ ನೀವು ಏನಾದರೂ SC ST ವರ್ಗದವರಾಗಿದ್ದರೆ ನಿಮಗೆ 1,50,000 ರೂಪಾಯಿಗಳನ್ನು ಮಂಜೂರು ಮಾಡಿಕೊಡ್ತಾರೆ. ಇದನ್ನು ಜಿಲ್ಲಾಧಿಕಾರಿಗಳು ಅನುಮೋದನೆ ಮಾಡಿ ವಿವರಗಳೊಂದಿಗೆ ಫಲಾನುಭವಿಯ ಪಟ್ಟಿಯನ್ನು ರಾಜೀವ್ ಗಾಂಧಿ ವಸತಿ ನಿಗಮದ ಪರಿಹಾರ ತಂತ್ರಾಂಶದಲ್ಲಿ ಜಿಲ್ಲಾಧಿಕಾರಿಗಳು ಹಂತದಲ್ಲೇ ವಿವರಗಳನ್ನು ದಾಖಲಿಸುವುದು ಅಂತ ಕೂಡ ಹೇಳಿದ್ದಾರೆ. ಅಧಿಕೃತ ಜಮೀನಿನಲ್ಲಿ ಸಂಪೂರ್ಣ ಮನೆ ಹಾನಿಗೊಳಗಾದ ಮನೆಗಳಿಗೆ ಒಂದು ಬಾರಿ ಪರಿಹಾರವಾಗಿ 1 ಲಕ್ಷ ರೂಪಾಯಿ ಪಾವತಿಸುವುದು, ಯಾವುದೇ ಮನೆಯನ್ನು ಮಂಜೂರು ಮಾಡುವಂತಿಲ್ಲ ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮ ಮನೆಯ ಹೆಸರಿನಲ್ಲಿ ಯಾವುದೇ ರೀತಿಯಾದಂಥ RCT ಅಂದರೆ ಮನೆಗಳಿಗೆ ನಂಬರ್ ಇರುತ್ತಲ್ಲ, ಆ ನಂಬರ್ ಇಲ್ಲದೇ ಇದ್ದರೆ ಸಂಪೂರ್ಣ ಅದು ಅಧಿಕೃತ ಅದಕ್ಕೆ ಹಾನಿಯಾಗಿದ್ದರೆ ಅದಕ್ಕೆ 1 ಲಕ್ಷ ರೂಪಾಯಿ ಪರಿಹಾರವನ್ನು ಮಾತ್ರ ನೀಡಲಾಗ್ತಾ ಇದೆ.
ಅದೇ ರೀತಿಯಾಗಿ ಮಾರ್ಗಸೂಚಿಗಳ ಅನ್ವಯ ಭಾಗಶಃ ಹಾನಿಗೊಳಗಾದ ಮನೆಗಳಿಗೆ 6,500 ರೂಪಾಯಿ ಜೊತೆಗೆ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿಯಾಗಿ 43,500 ರೂಪಾಯಿಗಳ ಸೇರಿದಂತೆ ಒಟ್ಟು 50,000 ರೂಪಾಯಿಗಳನ್ನು ನೀಡಲಾಗ್ತದೆ. ಅಂದರೆ ಕೇವಲ ಭಾಗಶಃ ಹಾನಿಯಾದಂಥ ಮನೆಗಳಿಗೆ 50,000 ರೂಪಾಯಿಗಳನ್ನು ಮಾತ್ರ ನೀಡಲಾಗ್ತಾಯಿತ್ತು. ಹಿಂದಿನ ವರ್ಷವೆಲ್ಲ ಏನು ಮಾಡ್ತಿದ್ರು ಅಂದ್ರೆ 3 ಹಂತಗಳಾಗಿ ಮಾಡಿ ಪೂರ್ಣ ಹಾನಿಗೊಳಗಾದ ಮನೆಗಳಂತೇಳಿ 5 ಲಕ್ಷ ರೂಪಾಯಿ, ಭಾಗಶಃ ಹಾನಿಗೊಳಗಾದಂಥ ಮನೆಗಳಿಗೆ ಅಂತೇಳಿ 3 ಲಕ್ಷ ರೂಪಾಯಿ, ಸ್ವಲ್ಪ ಹಾನಿಗೊಳಗಾದಂಥ ಮನೆಗಳಿಗೆ 50,000 ರೂಪಾಯಿಗಳ ಪರಿಹಾರವನ್ನು ನೀಡ್ತಾಯಿದ್ರು. ಆದರೆ ಈ ವರ್ಷ ಕೇವಲ 2 ಹಂತಗಳಲ್ಲಿ ಮಾತ್ರ ಪರಿಹಾರವನ್ನು ನೀಡಲಾಗ್ತಾ ಇದೆ. ಅದೇ ರೀತಿ ನಿಮ್ಮ ಮನೆಯಲ್ಲಿರುವ ವಸ್ತುಗಳು ಏನಾದರೂ ಹಾನಿಯಾಗಿದ್ದರೆ ಅಥವಾ ಬಟ್ಟೆಗಳನ್ನು ಕಳೆದುಕೊಂಡಿದ್ದರೆ ನಿಮಗೆ 5,000 ರೂಪಾಯಿಗಳ ಪರಿಹಾರವನ್ನು ರಾಜ್ಯ ಸರ್ಕಾರ ನೀಡ್ತಾ ಇದೆ. ಅತಿವೃಷ್ಟಿ ಪ್ರವಾಹದಿಂದ ಹಾನಿಯಾದಂಥ ಮನೆಗಳ ಪುನರ್ ನಿರ್ಮಾಣ, ದುರಸ್ತಿ ಕಾರ್ಯ ಹಾಗೂ ಪ್ರವಾಹದಿಂದ ಮನೆಯ ಗೃಹೋಪಯೋಗಿ ವಸ್ತುಗಳನ್ನು ಕಳೆದುಕೊಂಡ ಸಂತ್ರಸ್ತರಿಗೆ ಮೇಲೆ ತಿಳಿಸಿರುವಂತೆ ಪರಿಹಾರವನ್ನು ನೀಡಲಾಗುವುದು ಅಂತ ಹೇಳಿದ್ದಾರೆ. ಅವರ ಬ್ಯಾಂಕ್ ಖಾತೆಗಳಿಗೆ ನೇರವಾಗಿ ಹಣವನ್ನು ಹಾಕ್ತಾರೆ. ಜಿಲ್ಲಾಧಿಕಾರಿಗಳು ಪರಿಹಾರ ಮೊತ್ತವನ್ನು ನೇರವಾಗಿ ಯಾರು ಸಂತ್ರಸ್ತರು ಇರ್ತಿರಲ್ಲ ಅಂಥವರ ಖಾತೆಗಳಿಗೆ ಹಾಕಲು 5 ದಿನಗಳ ಒಳಗಾಗಿ ಕ್ರಮಗಳನ್ನು ಕೈಗೊಳ್ಳಬೇಕಂತ ಕೂಡ ಹೇಳಿದ್ದಾರೆ. ಅಂದರೆ ನಿಮ್ಮ ಏನಾದರೂ ಮನೆಗಳ ಹಾನಿಯಾಗಿದ್ದರೆ, ನಿಮ್ಮ ಉಪಕರಣಗಳು ಏನಾದರೂ ಡ್ಯಾಮೇಜ್ ಆಗಿದೆ ಅಂದರೆ ಹತ್ತಿರದ ಗ್ರಾಮ ಆಡಳಿತಾಧಿಕಾರಿ ಅಥವಾ ಪಂಚಾಯತ್ ರಾಜ್ ಅಭಿವೃದ್ಧಿ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಅರ್ಜಿ ಸಲ್ಲಿಸಿದ ಕೇವಲ 7 ದಿನಗಳ ಒಳಗಾಗಿ ಜಿಲ್ಲಾಧಿಕಾರಿಗಳು ನಿರ್ಧಾರವನ್ನು ಕೈಗೊಂಡು ಅರ್ಹ ಫಲಾನುಭವಿಗಳಿಗೆ ನೇರವಾಗಿ ಅವರ ಆಧಾರ್ ಕಾರ್ಡ್ ಜೋಡಣೆಯಾಗಿರುವ ಬ್ಯಾಂಕ್ ಖಾತೆಗಳಿಗೆ DBT ಮೂಲಕ ಪರಿಹಾರವನ್ನು ಹಾಕ್ತಾರಂತ ಕೂಡ ಹೇಳಿದ್ದಾರೆ. ಇದು ಮನೆಗಳ ನಿರ್ಮಾಣಕ್ಕಾಗಿ ಪರಿಹಾರದ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಆಯಿತು. ಇಲ್ಲಿ ನೋಡ್ಬೋದು, ಇದು ಮೊನ್ನೆ ತಾನೇ ಮಾರ್ಗಸೂಚಿಗಳನ್ನು ಹೊರಡಿಸಿರುವಂಥ ಲಿಸ್ಟ್ ಆಗಿದೆ. ದಯವಿಟ್ಟು ಯಾರದಾದರೂ ಮನೆಗಳ ಹಾನಿಯಾಗಿದ್ದರೆ ಅಥವಾ ಏನಾದರೂ ನಿಮ್ಮ ಮನೆಯಲ್ಲಿರುವ ಉಪಕರಣಗಳ ಹಾನಿಯಾಗಿದ್ದರೆ ಹತ್ತಿರದ ಗ್ರಾಮ ಪಂಚಾಯಿತಿಯನ್ನು ಭೇಟಿ ನೀಡಿರಿ. ಅದೇ ರೀತಿ ಬೆಳೆಗಳ ಹಾನಿಯಾದರೂ ಕೂಡ ಅರ್ಜಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಹತ್ತಿರದ ಗ್ರಾಮ ಪಂಚಾಯತಿಗೆ ಹೋಗಿ ಅರ್ಜಿಯನ್ನು ಕೊಟ್ಟು ನಿಮ್ಮ ಬೆಳೆಗಳನ್ನು GPS ಮಾಡಿಸಿರಿ ಅಂದ್ರೆ ನಿಮಗೆ ತಕ್ಷಣ ಪರಿಹಾರ, ಅಂದರೆ 7 ದಿನಗಳ ಒಳಗಾಗಿ ನಿಮಗೆ ಪರಿಹಾರ ನೀಡುವಂತಹ ಕಾರ್ಯವನ್ನು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಆದಷ್ಟು ಬೇಗನೆ ಅರ್ಜಿಗಳನ್ನು ಸಲ್ಲಿಸ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಹಾಗೆ ಒಂದು ಲೈಕ್ ಮಾಡಿರಿ. ಇದ್ರ ಬಗ್ಗೆ ಏನಾದರೂ ಸಂದೇಹಗಳಿದ್ದು ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.